ನಾನು ನೋಡ್ರಿ ಈ ಊರ ಮುಗ್ಯಾಂಬೋ ಅದೀನ್ರಿ, ಗೌಡ ಅದೀನ್ರಿ. ಆ ಏನು ಮಾಡೋದ್ರಿ, ಕುನ್ಯಾಗ ಹೋಗಿ ಕುಂದ್ರ ಕಾಲು ಬಂದೈತ್ರಿ. ನಾನು ಹೆಂತ ಹೋಗಿ ಕುನ್ಯಾಗ ಕುಂತಾಳ್ರಿ ಕಲ್ಲವ್ವ. ಈಗ ಮನ್ಯಾಗ ಕುಂತಾಳ್ರಿ ನನ್ನ ಮಗಳ ಮಲ್ಲವ್ವ. ಆಕಿನ ಕರಿತೇನ್ರಿ. ಮಲ್ಲವ್ವ, ಮಲ್ಲವ್ವ,
ಅಯ್ಯಪ್ಪ, ತು ತು ಪಟ್ಟು ಕುಡಿ.
ಹಾ ಹಾ
ಬಾಯೆಲ್ಲ ಸುಡ್ತಾನೆಪ್ಪ.
ಇಲ್ಲ,
ಚಾ ಇತ್ತ, ನಾನು ನೀನ್ ಕೆಮ್ಮತ್ತಿದ್ದೆಲ್ಲ ಅದಕ್ಕೆ ಹಾಕ್ಬಿಟ್ಟೆಪ್ಪ. ತಪಾತ
ನೀರ್ ಮಾಡಿ ಕುಡ್ದಲ್ಲ.
ಯಪ್ಪ, ಆರಾಮದಿಲ್ಲ ನೀನ?
ಆರಾಮದಿನ್ಯಾ? ಆರಾಮದಿನ. ನಿನ್ನವನ ಒಂದ್ ಈಟರ ಬುದ್ಧಿ ಐತಿಲ್ಲ, ಬೆಳಗಿನ ಗುಳಿಗೆ ಕೊಡಾಕ್ ಬರೋದಿಲ್ಲ, ನಾನೇ ಹುಡ್ಕ್ಯಾಡ್ಕೊಂಡ್ ತಗೋಬೇಕನ? ಎಲ್ಲೆಲ್ಲಾರ ಇಟ್ ಕಾಸ ಹುಡ್ಕ್ಯಾಡೋದನ್ನ.
ಯಪ್ಪ, ನನಗ ಅದು ಗೊತ್ತಾಗತ್ತಿಲ್ಲ. ನೀ ಹೋಗ್ತಾ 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 ಮುದುಕಾಗತ್ತೀಯೋ ಸಣ್ಣ ಹುಡುಗ ಆಗಕತ್ತೀಯೋ? ನೀನ್ ಕೂದ್ಲೆಲ್ಲ ಅಟ್ ಬೆಳ್ಳಗ ಆಗುದ್ ಬಿಟ್ಟ ಕರ್ರಗದಲ್ಲಪ್ಪ, ಯಾಕ?
ಯಾಕ? ನಮ್ಮ ವಂಶದಾಗ ನಾನ ಫುಲ್ ಸ್ಮಾರ್ಟ್ ಅದೀನಿ.
ಹೌದಾ ಯಪ್ಪ? ಕಾಲತ್ಲೇನ
ನೀನವ್ ಸರಿ ಗುಳಿಗೆ ಕೊಡ,
ಯಪ್ಪ? ಗುಳಿಗೆಲ್ಲ ಖಾಲಿ ಆಗ್ಯಾವು, ಹೋಗಿ ತಗೊಂಬರ್ಬೇಕು.
ನಾನು ಹೋಯ್ ತೊಂಬರ್ಬೇಕೇನ?
ಹ್ಞೂ, ಮತ್ತ ರೊಕ್ಕ ಕೊಟ್ಟಿಯ ನನಗ?
ಏ ನನ್ನ ಕಡೆ ಇಲ್ದ ರೊಕ್ಕ ಅಲ್ಲೇ ಇದಾವಲ್ಲ ಗೂಡ್ನ್ಯಾಗ.
ಗುಡ್ನಾಗ ಇಟ್ಟೆ?
ಹಾ.
ಮೂರ್ ಸಾವಿರ ರೂಪಾಯಿ ಮನೆ ಎಗರಿಸ್ಬಿಟ್ಟೆ ನಿಂಗೆ ಗೊತ್ತಾಗ್ಲಂಗ.
ಆ
ಎಟ್ಟ ಇಟ್ಟಿದ್ದಿಲ್ಲಪ್ಪ?
ಮೂರ್ ಸಾವಿರ ಇಟ್ಟಿದ್ನಲ್ಲ.
ಮೂರ್ ಸಾವಿರ ಅಲ್ಲಿ ರೊಕ್ಕನೇ ಇಲ್ಲ.
ಹಾ, ಎಲ್ಲಿ ಹೋದು ಮತ್ತೆ ಹಂಗತ್ರ ಇಲಿ ಬಂದು ತಿಂತೇನಲ್ಲಿ
ಗೊತ್ತಿಲ್ಲಪ್ಪ ನನಗೆ. ಯಪ್ಪ,
ಏನ?
ಆ ದ್ಯಾಮ್ಸಿ ಅಜ್ಜ ಅದಾನಲ್ಲ, ಆ ಅಜ್ಜಾಗ ಸಾಲ ಕೊಟ್ಟಿಯಲ್ಲ.
ಹಾ, ಯಾವಾಗ ಕೊಟ್ಟಿನಿ?
ಅಯ್ಯೋ ನಿನ್ನ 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 ಅದಕ್ಕೆ ನೀನು ಕುನಿ ಹೋಗಿ ಕಾಲ್ ಸನಿ ಬಂದಿತ್ತು ಅನ್ನಕತ್ತಿದ್ದೆ ನಾನು ನಿನಗ. ಇಲ್ಲಿ ಕೇಳಿಲ್ಲ, ಅವ್ರು ರೊಕ್ಕ ಕೊಟ್ಟಿಯಲ್ಲ ಮೂವತ್ತು ಸಾವಿರ ರೂಪಾಯಿ, ಮೂವತ್ತು ಸಾವಿರ ರೂಪಾಯಿ.
ಹಾ ಹಾ, ಮೂವತ್ತು ಸಾವಿರ ರೂಪಾಯ?
ಹ್ಞೂ,
ಮತ್ತೆ ಹೋಗೋ ನಡಿ ಕೇಳ್ಕೊಂಬರೋಣ.
ಕೇಳ್ಕೊಂಬರ್ನ
ಹಾ, ಅವನು ನಿನ್ನ ಹೆಣಕ್ಕ ಬಡ್ಕೊತ್ತೇನ ನೋಡ.
ಯಪ್ಪ, ಅದು ಬೇಕಾಗೈತೆ, ಅದನ್ನ ಇಸ್ಕೊಂಬರ್ನ. ಅದಕ್ಕಿಂತ ಮುಂಚೆ ನಾನು ನಿಂಗೊಂದು ವಿಷಯ ಹೇಳ್ಬೇಕು
ಹೇಳ ಹೇಳ ಸಾಯಿ ಬಿದ್ದು
ಯಪ್ಪ. ಅದು
ಮುಂದೆ ನಾವು ಹಾಕಿನ ಮತ್ತ
ನಮ್ಗೆ ಎಲ್ಲಿ ಹೊಕ್ಕಿ
ಕುನಿಗೆ
ಮಾತೆತ್ತಿರ್ ಕುಣಿ ಕುಣಿಗಂತೇಳಿ ನಮ್ಮವ್ವ ಕಲ್ಲವನು ಹೋದ್ಲು, ನೀನು ಹೋದಂದ್ರೆ ಹೆಂಗಪ್ಪ?
ಸಾಕ ಬಾಯ್ ಮುಚ್ಚ ನಿನ್ನವನ.
ನಾಟಕದ ಗೊತ್ತಾತನಪ್ಪ.
ಹಾ, ಮತ್ತ ಕಣ್ಣಾಗ ಒಂದ್ ನೀರಲ್ಲ ಅಳಾಕತ್ತ ಇಲ್ಲ.
ಹಿಂಗ್ ಇಲ್ಲಿ ನೋಡಪ್ಪ, ಅದ ಬಂದು ಇಲ್ಲಿ ಕನ್ನ ನೀರು
ಹ್ಮ್, ಇದನ್ ತಗೊಂಡ್ ಮಕ್ಕಕ್ಕ ಹೋಗಿಸ್ತೀನಿ ನನಗ.
ಆತು, ಎದಕ್ ಬೈತಿ?
ಹ್ಮ್ ಹ್ಮ್ ಹ್ಞೂ ನಡಿ ಹಂಗತ್ರ.
ಅದು ಹೋಗಿ ಕೇಳ್ಕೊಂಬಂದ್ ಬರೋಕ.
ಈಗ ಹೋಗುಣ, ಆಮ್ಯಾಗ ಹೋಗುಣ. ಏನ ನಾಷ್ಟ ಗಿಷ್ಟ ಮಾಡಿಕೊಡ್ತಿಲ್ಲ ನನಗ?
ಮತ್ ಬೆಳಿಗ್ಗೆ ತಿಂದಿಯಲ್ಲ, ಎದ್ಗು ನೀನು ಐದು ಗಂಟೆಗೆ ತಿನ್ನತ್ತಿದ್ದೆಲ್ಲ.
ಐದು ಗಂಟೆಗೆ ತಿಂದ್ರ ಈಗೆಲ್ಲ ಕರಿ ಹೋಗೈತದ.
ವರ್ಕೌಟ್ ಮಾಡಕ್ ಹೋಗಿದ್ದೇನ?
ನಂಗೆ ಗೊತ್ತೈತಿಲ್ಲ, ಐದು ಗಂಟೆದಾಗ ಎದ್ದು ವರ್ಕೌಟ್ ಮಾಡ್ತೀನಂತೆ.
ಆತಳ ಹೋಗುನಂತ.
ನೋಡಿ ಇಲ್ಲಿ ಚಸ್ಮಾ ಮುರಿದೈತಿ ನಿನ್ ಸಲುವಾಗಿ, ಹೊಸ ಚಸ್ಮಾ ಸದ್ಯಕ್ಕೆ ತಗೊಳಕ್ ಆಗವಲ್ತ. ಇಲ್ಲಿ ಯಾರ ತಿವಿದ್ರ ಅಂದ್ರ ಒಳಗ ಹೊಕ್ಕದ ಕಣ್ಣ.
ಯಾರು ತಿಳಿತಾರ? ಆಕಿ ನಿನ್ನ ಎಕ್ಸ್ ಪಕೀರವ ತಿಳಿಬೇಕು.
ಹ್ಞೂ ಆಕೆ ತಿವಿತಾಳ ಮತ್ತ ರಾತ್ರಿ ಬರ್ತಾಳ ಕನಸ್ನ್ಯಾಗ.
ಕನಸ್ನಾಗ ಅಲ್ಲಪ್ಪ ನಮ್ಮವ್ ಕಲ್ಲವಲ್ದ ಮತ್ ಪಕೀರವ
ಹಾ ಹಾ ಮಲೋ ಬಾಕಿ ಬರ್ತಾಳ, ನಿನ್ನ ಹೆಸರ್ನ್ಯಾಕ ಇನ್ನೊಬ್ಬಾಕಿ ಅದಾಳ.
ಮಲ್ಲವ ಯಾರ? ನೀನ್ ಮುಗ್ಯಾಂಬ ಯಪ್ಪ, ನೀ ಮುಗ್ಯಾಂಬ ಅಲ್ಲ,
ನಡಿ ನಡಿ ಇನ್ನ. ಹಾ ಊರ
ನಾ ಮುಂದೇನು ಹೇಳಿಲ್ಲ.
ಹಾ ಮತ್ತ ಅದಕ್ಕೆ ಅಂದೆ ಯಾವ ಬರತೈತಿ ಇವಾಗ ಗುಳಿಗೆರ ತೊಂಬರಾಗ.
ಏನ್ ಹಂಗೆ ಹೋಗ್ಕೊಳತ್ತಿದ್ದೆ, ಹಂಗ ಸಡದ್ ಹೋಗಿದ್ದಿ.
ಇದ್ರೇನ್ ಗ್ಲಾಸ್ ಐತಿ ಇಲ್ಲ? ಅವನವನ್ ಕಿಸ್ದಾಗ ಐಫೋನ್ ಐತಂತೆ ಸುಮ್ಮದಿನಿ, ಇಲ್ಲ ಅಂದ್ರೆ ಹೊಡೆದ್ ಬಿಡವನ.
ಯಪ್ಪ ನನಗೂ ಐಫೋನ್ ಯಾವಾಗ ಕೊಡಿಸ್ತಿ?
ಹಾ ಬಾ ಇಲ್ಲಿ ಕಿಡ್ನಿ ಐತಿ, ಕಿಡ್ನಿ ಮಾರಿ ಕೊಡ್ತೀನಿ ಬಾ. ಚಾಕು ತೊಂಬರ ಇಲ್ಲಿ ಕೊಯ್ದು ಬಿಡಂತ್ಯ.
ಬ್ಯಾಡ ನಿನ್ ಕಿಡ್ನಿ
ಹಾ ತಗೋ ಬಾ ಇದನ್ನ ಗ್ಲಾಸ.
ತಾತ.
ಅವನ ಫೋಟೋರ ತಕೋ, I iPhone ಐತಿಪ್ಪ ಹೊಸದು.
ಎಲ್ಲಿಟ್ಟನಪ್ಪ ಇವ? ಎಲ್ಲಿಟ್ಟನ? ಏ ಅಪ್ಪ ಎಲ್ಲಿಟ್ಟಿ?
ಏ ಅಲ್ಲೇ ಗೂಡ್ನಾಗ ಇಟ್ಟಿ ನೋಡ,
ಹಾ ಕೂಡ್ನ್ಯಾಗ ಕಾಣಕತ್ತಿಲ್ಲ.
ಕಣ್ಣು ಇದ್ರಲ್ಲ ಕಾಣಾಕ್ ನಿನಗ, ನೋಡ ಅಲ್ಲೇ ಹುಡುಕ.
ನಾನು ಕಣ ಇಲ್ಲ ಐತಲ್ಲ, ನಾನು ಕಣ್ ಚಲೋನ ಅದಾವ, ಸುಮ್ ಸುಮ್ಮನೆ ಮಾತಾಡ್ತಾನ.
ಹಾ
ಯಪ್ಪ ಮೂರ ಅದಲ್ಲ ಇದ್ರಾಗ.
ಹಾ ಇನ್ನೇನು ಹತ್ತಿರ್ತಾವ ಅಣ್ಣ ತೊಂಬ, ಅವನೇ ಮೂರದಾವ.
ಆತ. ಯಪ್ಪ ಯಪ್ಪ ಎಷ್ಟು ಕಷ್ಟಪಟ್ಟು ಹುಡುಕ್
ಎಲ್ಲಿ ಒಂದು ಇಪ್ಪತ್ತು ಕಿಲೋಮೀಟ್ರ್ ಓಡಿ ಹೋಗಿ ತೊಗೊಂಬಂದ್ಯಾನ.
ಎಲ್ಲದಕ್ಕೂ ಎದಕ್ ಬೈತಿ ನೀನು?
ಮತ್ತೆ ಅಯ್ಯಪ್ಪ ಅಯ್ಯವ್ವ ಮಾಡ್ತಾಳ.
ತಗೋ ಆತ. ನೀರ್ ತೊಗೊಂಬರ್ಲ ಕುಡಿಯಾಕ?
ಹಾಂ ಇಲ್ಲ ಜ್ಯೂಸ್ ತೊಗೊಂಬಂದ್ಬಿಡ.
ಯಪ್ಪ ಜ್ಯೂಸ್ ತಗೊಂಬರ್ಬೇಕಂದ್ರ ಸಂತಿಗೆ ಹೋಗ್ಬೇಕ. ಐತಾರ ಸಂತಿ ಇನ್ನೂ ನಾಲ್ಕು ದಿನ ಐತಿ.
ಮತ್ತು ನೀರು ತೊಂಬ ಅಲ್ಲ ಅಂತ ಕೇಳ್ತಿಯಲ್ಲ ನೀನು, ಹೋಗಿ ತೊಂಬರಾಗ.
ಯಪ್ಪ ಗುಳಿ ತಗೋತೀಯ?
ಇಲ್ಲ ಏನು ಹಂಗೆ ಇರ್ಬೇಕನ,
ಯಪ್ಪ ಮೊದಲು ರೊಕ್ಕ ಇಸ್ಕೊಂಬರ್ಬಾ. ಅವರು ಆಗಲೇ ಗಂಡ ಹೆಂಡತಿ ಏನೇನೋ ಗುಸು ಗುಸು ಮಾತಾಡಕತ್ತಿದ್ರ, ಎಲ್ಲೋ ಹೋಗೋಣ ಪ್ಲ್ಯಾನ್ ಮಾಡತ್ತಾರ. ಪಟ್ನ ಹೋಗಿ ರೊಕ್ಕ ಇಸ್ಕೊಂಬರ್ಬಾ ಮೊದಲು ಹೋಗಿ.
ಎನರ್ಜಿ ಬೇಕಲ್ಲ.
ಎಲ್ಲಿ ಬರ್ತೈತ್ ಬಾ ಸಂಜೆಗೆ ಬೇಕಾರ.
ಆತೈತಿ.
ಹ್ಮ್ ಇಂಥ ಮಗಳನ್ನ ಪಡ್ಯಾಕ ನೀ ಏಳೇಳು ಜನ್ಮದ ಪುಣ್ಯ ಮಾಡಿರ್ಬೇಕಪ್ಪ.
ಹಾಂ ತಂದು ಕೊಡ್ತಿಲ್ಲ ಮತ್ತೆ?
ನನ್ನಂಥ ಮಗಳ ಈ ಚಸ್ಮಾ ತಗೊಂಡು ಹಿಂಗೆ ಹಾಕೊಂಡ ಹುಡುಕಿರು ನಿನಗೆ ಎಲ್ಲಿ ಸಿಗಂಗಿಲ್ಲಪ್ಪ. ಅಂಥ ಮಗಳು ದೇವ್ರ. ಯಪ್ಪ ದೇವ್ರ ಹಿಂಗಲ್ಲ
ಹಾಂ ಹಿಂಗಲ್ಲ, ಹಿಂಗೆ ಹಿಂಗದ ಹಿಂಗೆ ಕುಂದಿರ್ತಾನ, ಹಿಂಗೆ ಹಿಂಗೆ ಕುಂದಿರ್ತಾನಿಲ್ಲ.
ಹಂಗಲ್ಲ, ಸಾರಿ ಅಪ್ಪ, ತಪ್ಪ ತಪ್ಪ ಹೊಡೆದ್ ಬಿಟ್ನಿ ಅಪ್ಪ.
ಇಲ್ಲ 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 ಕಾಲು ಬೀಳ್ತಂತು,
ಹಿಂಗಲ್ಲ ಅಪ್ಪ, ಅಂಥದೆಲ್ಲ ಮಾಡ್ಬೇಡ ತಗೋ.
ಉಲ್ಟಾ ಹಾಕೋತಿಯಲ್ಲ ಅದನ್ನು ಚಸ್ಮಾ.
ಬಾ ಅಪ್ಪ ಹೋಗುನ್ ಬಾ, ಹೋಗುನ್ ಬಾ.
ನಡಿ ನಡಿ,
ಚಪ್ಪಲ್ ಹಾಕೋತೀನಪ್ಪ,
ಏನ್ ಜರ್ಕ್ ಬೀಳ್ತಾಳ ನೋಡಿಕಿ.
ಕಾಲ ಸ್ವಚ್ಛ ಮೊದ್ಲ ನಾನು. ಬಾ
ಹ್ಞೂ
ಯಪ್ಪ, ಯಾರನ್ನೂ ಕರಿತಿಲ್ಲ ನೀನು ಹೊರಗೆ ಹೊಂಟ್ರ.
ಹಾಂ ಹಾಂ ನಮ್ಮ ಕರ್ಮು ಅದಾನಲ್ಲ.
ಹಾ
ಏ ಕರ್ಮು ಬರ್ಲಿಲ್ಲಲ್ಲ, ಪ್ರತ್ಯಕ್ಷನ ಆಗ್ಲಿಲ್ಲಲ್ಲ ಹಡಿಸಿ ಮಗ.
ನೀ ಹಂಗ ಅನ್ಬಾರ್ದ.
ಹಾಂ
ಇವನಂತಾನಲ್ಲ ವಿಷ್ಣುವರ್ಧನ್ ಪಿಕ್ಚರ್ನಾಗ ಗೆಳೆಯ ಅಂತಾನ, ಹಂಗ ಅನ್ಬೇಡ ನೀನು, ಗೆಳೆಯ ಅಂತಾನ ಬರ್ತಾನ ನೋಡು.
ಏ ಕರ್ಮು ಆ ಹಿಂಗ ಏ ಕರ್ಮು
ಕರ್ಮು ಅಲ್ಲಪ್ಪ, ಗೆಳೆಯ.
ಹಾಂ ಗೆಳೆಯ
ಯಪ್ಪ ನಿನಗೇನು ಸಣ್ಣ ಸಣ್ಣ ಇದ್ದಾಗಿಂದ ಸಾಲಿ ಕಲ್ಸುದೆ ನಾನು ಗೆಳೆಯ ಅನ್ನ.
ಗೆಳೆಯ
ಅಪ್ಪ ಹಂಗಲ್ಲಪ್ಪ, ಹಿಂಗ್ ಹಿಂಗ್ ಇಟ್ಕೊಂಡ್ಯಾ ಹಿಂಗ?
ಮತ್ತೆ ಹಂಗ? ಹಾಂ ಹಿಂಗೆ ಹಿಡ್ಕೊಂಡ್ಯಾ, ಹಿಂಗೆ ತಡ್ಯಾ, ಹಾಂ ಹಿಡ್ಕೊಂಡೆ.
ಹಾಂ ಯಪ್ಪ ಎಲ್ಲ ಮಂದಿ ನೋಡ್ತಾರ ಆಚೆ ಕಡೆ ಬಾಜು ಬಾಜು ಮಂದಿ.
ಏ ಏನು ನೋಡ್ತಾರ, ಒಳಗೆ ಚಡ್ಡಿ ಹಾಕೊಂಡಿನಲ್ಲ.
ಹಾಂ ಹಿಂಗೆ ನಿಂದ್ರ ಹಿಂಗ
ಹಾಂ ನಿಂತೆ
ಗೆಳೆಯ.
ಗೆಳೆಯ
ಹಂಗಲ್ಲಪ್ಪ
ಹಂಗೆ ಹಿಂಗೆ ಬರ್ಬೇಕನ?
ಯಪ್ಪ ಹೊಕ್ಕ ನೋವು ಒಳಗ ಮತ್ ಚಂದ ಆಗನ
ಏ ಇಲ್ಲ ಇಲ್ಲಪ್ಪ, ಆ ಇನ್ನೊಂದ್ಸಲ ಅಣ್ಣ
ಗೆಳೆಯ.
ಗೆಳೆಯ.
ಯಪ್ಪ ಯಪ್ಪ ಹಂಗ್ಯಾಕ್ ಮಾಡ್ತಿ, ಚಂದ ಹೇಳ.
ಹಾ ಕರ್ಮ.
ಯಪ್ಪ ಹಂಗಲ್ಲಪ್ಪ, ಯಪ್ಪ ಹಿಂಗ್ ಮಾಡಕತ್ತಂದ್ರ ಅವ್ರ ರೊಕ್ಕ ಕೊಡಂಗಿಲ್ಲ ನೋಡ ಆಮೇಲೆ.
ಏ ಕರ್ಮು ಬಾರಪ್ಪ ಹೊರಗೆ ಹೊಂಟಿ.
ಚಂದ ಯಪ್ಪ ಸಾಕಿನ ಮಜಾಕ್ ಮಾಡ ಸಾಕ, ಹಿಂಗ್ ನಿಂದ್ರ
ಹ್ಞೂ ಹ್ಞೂ ಹಾಂ ಹಿಂಗೆ ನಿಂತೆ
ಗೆಳೆಯ ಅಂತದ್ರಿ ಜೋರ್ ಹೋದ್ರ ಗೆಳೆಯ.
ಗೆಳೆಯ.
ಆತಳಪ್ಪ ಹೊಕ್ಕನ್ ಬಾಂಡೆದ ನಾನು ಬಾಂಡೆ ತಿಕ್ಕದವು ತಿಕ್ ಕೊಡ್ತೀನಿ.
ಏ ಇಲ್ಲ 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 ಕರಿತೀನಿ. ಹಾಂ ಇಲ್ಲ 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 ಕರಿತೀನಿ.
ಹಾಂ
ಏ ಗೆಳೆಯ. ಹಾ
ಬಂದೆ ಅಪ್ಪಾಜಿ.
ಹಾ ಕರ್ಮು ಬಾಪಾ. ಹಾಂ ಬಂದ ಬಂದ.
ಹಾಂ ಬಂದ.
ಶಾಲೆ ಅದಿ ನೋಡು, ನಡಿ ಹೋಗೋಣ.
ಹಾ ಏ ಅಲ್ಲಿ ಎದಕ್ಕೆ ಕೊಟ್ಟ ಗೊತ್ತ ನಾನು?
ಹಾಂ
ಯಾಕ?
ಅದು ರೊಕ್ಕಲ್ಲ ರೊಕ್ಕ
ನನಗೆ ಹತ್ತು ಸಾವಿರ ರೂಪಾಯಿ ಅಕ್ಕ.
ಬಾ ಇಲ್ಲಿ, ಬಾಕಿ ಬಿಡು, ಬಾ ಇಲ್ಲಿ ಹಡಿಸಿ ಮಗನೇ ಬಾ.
ಯಾಕಪ್ಪ?
ಬಾಕಿ ನಿಂತ ಜಿಗಿತಲ್ಲೇ ಕೊಳ್ಳ ಹತ್ತು ಸಾವಿರ ಅಂತ ಮಗಾಗ.
ಬ್ಯಾಡಪ್ಪ.
ನೀನು ಅವ್ನು ನಿನ್ನ ಹುಡುಗಿ ಅದಾಳೇನ ಹತ್ತು ಸಾವಿರ ರೂಪಾಯಿ ಖರ್ಚು ಮಾಡಾಕ? ನನಗೆ ಒಬ್ಬಾಕಿಲ್ಲ
ಮತ್ತು ನೀ ಫೋನ್ ಐತಲ್ಲಪ್ಪ.
ಅದ ನಮ್ಮ ಹುಡುಗಿ ಲವರ್ ಖರ್ಚ.
ಹಾಂ
ಮಸ್ತ್ ಗುಟ್ಟ ಇರ್ತಾನ ಇವನು. ಆ ಹೋಗುನ್ರಿ ಬರ,
ಹಾಂ
ಹಾಂ ನೀನು ಅವನ ಕಾಲ ಸಿಗ ತಡಿ, ಏ ತಡಿ ಒಲೆ.
ನೀವ್ ಆರಾಮ್ ಬರ್ರಿ ಅಪ್ಪಾಜಿ, ನೀವ್ ಆರಾಮ್ ಬರ್ರಿ.
ಹಾಂ
ನಾ ಹಗರ್ಕ ಮುಂದೆ ಹೋಗಿರ್ತಾನ, ಹಗರ್ ಇರ್ ಬರ್ರಿ, ಹಗರ್ ಕೈ ಬರ್ರಿ.
ಹಾಂ ರಾಣಿ ಆಗ್ಯಾವ ಮಗ, ಬಾ ನಡಿಪ.
ಅಪ್ಪ ಮದುವೆ ಮಾಡ.
ಮೀಸ್ ಬಂದು ಬಾಯಿ ಬೀಳತ್ತಾನ ಬುಸುಡಿ ಮಗನೇ.
ಹಂಗ್ಯಾಕಂತೀಯಪ್ಪ?
ಹಂಗ್ಯಾಕತ್ತಿ ಅಂತಂದ್ರ ಮೈ ಚುಟ್ಟು ಚುಟ್ಟು ಅನ್ನತತ್ತ, ಅದಕ್ಕೆ ಹೇಳ್ತೀನಿ.
ಆ ಒಬ್ಬಾಕಿನ ಮದುವೆ ಮಾಡತ್ತಿದ್ನಿ ಅಪ್ಪ, ಪ್ರೀತಿ ಮಾಡತ್ತಿದ್ನ್ಯಾ, ಆಕೆದಾಳ ಬ್ಯಾರೆದವ್ನ ಮದುವೆ ಆಗಿಬಿಟ್ಲ.
ಹಾಂ ಚಪ್ಪಲ್ ಯಾಕೆ ಹಾಕೊಂಡು ಇಲ್ಲಿ ತಲ್ಯಾಗ ತೊಂದ್ ಇಡ್ತೀನಿ ನೋಡು ಬೋಸಡಿ ಮಗ.
ಚಪ್ಪಲ್ ತಲೆ ನಿಂದ್ರಲ್ಲಪ್ಪ, ಕಾಲ ಹಾಕೋ.
ಏ ಎಟ್ಟಾಗ್ಯಾವಲೆ ಬೋಸಡಿ ಮಗನೇ ನಿಂದ. ಏ ನಡ್ಯಾ ಅಡಿಚಿ ಮಗನೇ, ಇದ್ರ ಇದ್ರ ಮಾತಾಡ್ಕೊಂತ ನೀನು ಮಾತಾಡ ಕಲ್ಸಿ ಕಲ್ಸ್ಯಾ ನೋಡಿ.
ನಮ್ಮ ತಮ್ಮ ಅದನ ಬೆಟ್ಟ ಬಾ.
ತಮ್ಮಂತ ನಡಿ ಅಲ್ಲೇ, ಎಲ್ಲಿ ಹಿಡಿತಿ ಛತ್ರಿ? ಇಲ್ಲಿ ಹಿಡಿ. ಇನ್ನು ಬೀಳ್ತೇನ ಮತ್ತೆ.
ಏ ಕರಿಯ, ನೀ ರಾಖಿ ಕಟ್ಟದ, ಸಾರಿ ನಾ ರಾಖಿ ಕಟ್ದ ನೋಡ್, ರಾಖಿ ನೀನ ಕಟ್ದಂಗ ಅದ ನನ್ನ ಕನಸ್ನಾಗ.
ಹ್ಞೂ
ಅಪ್ಪ ಏನ್ ಗೊತ್ತನ, ರಾಖಿ ಕನಸ್ನಾಗ ಇವನ ನನ್ನ ಕಟ್ದಂಗ ಆಗಿತ್ತ. ಆಮೇಲೆ ಕಣ್ಬಿಟ್ಟು ನೋಡ್ರ ನಾ ಕಟ್ಟಿದ್ದೆ.
ಹಾಂ ಹಾಂ ಎಷ್ಟು ಕೊಟ್ಟಾನ?
ಇವ್ ರೊಕ್ಕ ಎಷ್ಟು ಕೊಟ್ಟನ್ ಗೊತ್ತನ? ನೀ ಕೇರ್ ಹಾರ್ಟ್ ಅಟ್ಯಾಕ್ ಆಗಿ ಹೋಗತಿ.
ಇಷ್ಟು ಲಗ್ಗೇನು ಹಾರ್ಟ್ ಅಟ್ಯಾಕ್ ಆಗಲ್ಲ ಹೇಳು.
ಇಲ್ಲ ಹೇಳಿ.
ಬ್ಯಾಡಕ್ಕ.
ಇದು ಹೆಂಗ್ಸ ಇದ್ದಂಗೆ ಐತಿ ಇದು. ಮತ್ತೆ ಇದ ರಾಖಿ ಕಟ್ಟಿರ್ಬೇಕಲ್ಲ. ಹಾಂ
ಇಲ್ಲ, ಅವ್ರು ನಾ ರಾಖಿ ಕಟ್ಟಿದ್ಕೊ ನನಗೆ ಏನು ಗಿಫ್ಟ್ ಕೊಟ್ಟಾನಂದಪ್ಪ?
ಹಾಂ
ರೇಷ್ಮೆ ಸೀರೆ ತಂದು ಕೊಟ್ಟಾನ ನಂಗ.
ರೇಷ್ಮೆ ಸೀರೆ ಇವ್ರ ಮಾಮ ಕೊಟ್ಟಾನ, ರೇಷ್ಮೆ ಸೀರೆ ಕೊಡ ಸಾಕು.
ನಿಂಗೆ
ನಡಿ ಒಲೆ ನಡಿ, ಅಡಿಸಿ ಮಗನೇ, ರೇಷ್ಮೆ ಸೀರೆ ಕೊಂದ್ ಕೊಟ್ಟಾನಂತ. ಮ್ಯಾಲ ಹಿಡಿಯೋಲೆ, ಮಳಿ ಬರ್ ಮತ್ತೆ ನೀನು ನನಗೆ ಗೊತ್ತೇನ ಹಡಿಸಿ ಮಗನೇ.
ಹಿಂಗಿಡಿಲ್ಲ, ಅವ್ ಎತ್ತಿಡಿ ಎತ್ತಿಡಿ. ಹಾಂ ಅಪ್ಪ, ಹಾಂ ಅಪ್ಪ, ಅವು ಮೂವತ್ತು ಸಾವಿರ ರೂಪಾಯಿ ಬಂದೊಂದು ಏನು ಕೊಡಿಸ್ತೀನಿ ನಂಗೆ?
ಹಾಂ, ಆಕೆ ಮಾತಾರ ಕೇಳಟ್. ಆ ಶೇಂಗಾ ಕೊಡಿಸ್ತೀನಿ ಶೇಂಗಾ.
ಶೇಂಗಾ ಯಾಕಪ್ಪ?
ಹ್ಞೂ, ಇಲ್ಲ ದನ ಕೊಡಿಸ್ತೀನಿ ಒಂದು.
ದನ ಯಾಕ?
ಇಬ್ ದನ ದನ ಮೇಸ್ರ ಇಬ್ರು.
ಬ್ಯಾಡ
ಬ್ಯಾಡಪ್ಪ.
ಹಾಂ, ಈ ಕರೀಬ್ ನೋಡಿ ಹಡಿಸಿ ಮಗ ಕರ್ರ ಹುಟ್ಟ್ಯಾನ.
ನಾನು.
ಹ್ಞೂ.
ಇಡ್ಲಿ ತಿಂದು ಇದು ಹಡ್ದಾಳ ಇವ್ರು ಹಡಿಸಿ ಮಗನೇ. ನಡಿ ಪಾಟ್ನೆ ನಡಿ, ಹೊಕ್ಕಿಲ್ಲ
ಹಾಂ ಅಪ್ಪ, ಒಂದೇ ನಿಮಿಷ ಬಾ ಇಲ್ಲಿ.
ಇಲ್ಲ.
ನೀನು ಅದನ್ನೆಲ್ಲ ಹೇಳಕ್ಕೊಬ್ರ ಸುಮ್ಮರ. ಅಪ್ಪ ನಾ ಹೇಳಿ ಕೇಳಿಸ್ತೀನಿ ನಿಂಗೆ.
ಹಾಂ, ಇಲ್ಲ ಇಲ್ಲ,
ಏನಿಲ್ಲ, ನಿಂಗೆ ಕೇಳಬಾರ್ದಂತ ಹೇಳಂತು. ಅಪ್ಪ ಅಲ್ಲಿ ಕಾಣತೈತಲ್ಲ ಅದ ನೋಡಿ, ಅದು ಅನ್ಸರ್ ಮನಿ. ನೀವು ಮೊನ್ನೆ ರೊಕ್ಕ
ಸುಣ್ಣ ಸುಣ್ಣನೇ ಬಿಡ್ದಾರಲ್ಲ ಮನೆಗೆ, ಪೇಂಟ್ ಇಲ್ಲ ನಾ ಬೇರೆ
ನೀ ಕೊಟ್ಟಿದ್ರೆ ಅವ್ರು ಬಡಿತಿದ್ರೇನು?
ಕೊಟ್ಟಿನಲ್ಲಿ ಮೂವತ್ತು ಸಾವಿರ ಅಂತಂದಿದ್ದಲ್ಲ ನೀ.
ಅವ್ರು ಎದಕ್ಕೋ ಕಷ್ಟಕ್ಕಂತ ಇಸ್ಕೊಂಡಾರ.
ಹಾಂ, ನಾಲ್ಕು ವರ್ಷ ಆತ.
ನಾಲ್ಕು ವರ್ಷ ಆತಪ್ಪ ರೊಕ್ಕ. ಹಾಂ, ನಿನ್ ತಲೆ ಐತಿ ಇಲ್ಲಿಂದ?
ನಾ ಏನು ಕೋಮಾಕ್ ಹೋಗಿದ್ನೇನ?
ನಿನಗ ಗೊತ್ತು, ನನಗೆ ಗೊತ್ತೇನ? ಬಾ
ನನಗೆ ಗೊತ್ತಿಲ್ಲ ನಾನು ಯಾವಾಗ ಕೊಟ್ಟಿನ ಅವಂಗ. ಅಲ್ಲ ಮಗ ಯಾರು ಗಾಡಿ ಇಟ್ಟಾನಲ್ಲ ಮಾರ್ಯ. ಹಾಂ ಹಾಂ, ಅವನ ಹೆಸ್ರು ಏನೈತಲ್ಲ?
ದ್ಯಾಮನ್ನ.
ದ್ಯಾಮಣ್ಣ.
ಹಾಂ
ಏಸ್ ವರ್ಷ ಆತ್ ನಾವು ಕೊಟ್ಟವಂಗ ರೊಕ್ಕ?
ಯಪ್ಪ, ಯಾಕೆ ಮರ್ಯಾತಿ ಅಪ್ಪ? ನಾಲ್ಕು ವರ್ಷ ಆಗೈತಿ. ಬಡ್ಡಿ ಹೆಸರು ಎಲ್ಲ ಸೇರಿ ಏಟ್ ಆತು ಲೆಕ್ಕ ಮಾಡಿ ಇಸ್ಕೋ ರೊಕ್ಕ.
ನಂಗೆ ಬರಲ್ಲ ಲೆಕ್ಕ ಅದಕ್ಕೆ.
ಹೌದು, ಹಂಗ ಅದಕ್ಕೆ ಹೋಗದಲ್ಲಿ ಹೋದಲ್ಲಿ ಎಲ್ಲ ಖರ್ಚು ಬರ್ತಿದ್ದೇನ. ನಾ ಕೇಳಿ ಅಷ್ಟು ಏನಾದ್ರು ಸಿಟ್ಟು ಬರ್ತೈತಿ.
ದ್ಯಾಮ್ಶಿ, ಹೇ ದಾಮ್ಶಿ.
ಯಪ್ಪ, ರೊಕ್ಕ ಕೇಳಕ್ ಬಂದ ಸೀರಿಯಸ್
ಹಾಂ ಆಯ್ತು ಆಯ್ತು.
ಹಲೋ ಹಲೋ, ಬರ್ರಿ ಗೌಡ್ರ ಬರ್ರಿ.
ಕೇಳ.
ಹಾಂ ಬಂದೀವಿ, ಬಂದು ಒಂದು ತಾಸು ಆಯ್ತು ರೀ.
ಹ್ಞೂ ಯಾಕ್ರಿ ಗೌಡ್ರ?
ರೊಕ್ಕ ಕೊಡ್ತೀರಲ್ರಿ ನಾನು ಕೊಟ್ಟಿದ್ದು?
ಯಾವ ಕೊಟ್ಟಿದ್ವಿಪ್ಪ?
ಹಾಂ ಕೊಟ್ಟಿಲ್ಲ ನಾತರ ರಾಂಗ್ ರೂಮ್ ನಂಬರ್ ಏನಾರು ಕರ್ಕೊಂಬಂದಿ ನೋಡ.
ಹ್ಞೂ
ಅವ್ರು ನಾಟಕ ಮಾಡತ್ತ ನಾಟಕ.
ನಾಟಕ.
ಹ್ಞೂ ಏನು ರೀ ಗೌಡ್ರ ಬರ್ರಿ. ಏ ಕು ಬರ್ರಿ, ಕು ಒಳಗೆ ಕುಂಡ್ರು ಅಂದ್ರೆ ಬರ್ರಿ.
ಇಲ್ಲ ರೀ
ಏ ಏ ಇಲ್ಲಿ ಬರ್ರಿ.
ಇಲ್ಲ ಇಲ್ಲ, ಬಾ ಇಲ್ಲ ಬಾ ಇಲ್ಲ ಇಲ್ಲಿ.
ಅಜ್ಜಾರ್ ಬರ್ರಿ.
ಅಜ್ಜಾರ.
ಏ ಇವತ್ತೇನು ರೊಕ್ಕ ಕೊಡಲ್ಲ ತೋ, ನಾವು ಮನಿ ನಡಿ ಬಾ ಮಕ್ಕೋತನ ತಂಡ ಹತ್ತದ.
ಕುಂಡ್ರಿ, ಮರ್ಯಾದೆ ಐತೆ ತಗೋರಿ, ಕುಂಡ್ರಿ.
ಏ ಹೊರಗೆ ತರ್ತಾನ ನಾನು ಮಾರ್ಯ ಕುರ್ಚ
ಬರ್ರಿ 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 ಗೌಡ್ರ ಕುಂಡ್ರಿ.
ಬ್ಯಾಡ, ನಮ್ಮ ಚಡ್ಡಿ ಕಾಂತ ಅದು ಕುಂದ್ರಲ್ಲ.
ಏ ಇರೋದು ಬರ್ರಿ. ಅಲ್ಲ ಮತ್ತೀಗ ಅಲ್ರಿ, ಮತ್ತು ನಿತ್ಯ ಹಂಗೆ ಮರ್ಯಾದೆ ಬೇಕಾ ಬ್ಯಾಡ್ರ ಗೌಡ್ರ ಅಂದ್ರ.
ಹಾಂ
ಅದರಿ ಅಜ್ಜಾರ, ನಮ್ಮಪ್ಪ ರೊಕ್ಕ ಕೊಟ್ಟಿದ್ದಲ್ರಿ.
ಹಾಂ
ನಿಮ್ಮ ಅಪ್ಪ ಹೌದಾ ಗೌಡ್ರ?
ಹಾಂ
ಪೀಕ ಸರಿಯಾಗಿ ಬಂದಿಲ್ಲ ತಡ್ರಿ ಪಾಠ. ಏ ಅಲ್ಲ ಮತ್ತು ನೋಡ, ಮಳೆ ಹತ್ತಿ ಪೀಕ ಅದು ಏನೋ ಹಿಂದೆ ಅಟ್ ಹತ್ತಿ ಬರ್ತೈತೆ.
ಅದಕ್ಕೆ ಏನು ಮಾಡ್ಬೇಕು ನಾವು?
ಇನ್ನೊಂದು ಮೂರು ತಿಂಗಳು ತಡ್ರಿ, ಮೂರು ತಿಂಗಳು
ಮೂರ್ ತಿಂಗಳ ನಾಲ್ಕು ವರ್ಷ ಆತ್ರಿ ಅಜ್ಜಾರ. ನೀ
ಹಾಂ ಅಸಲಿ ಬಟ್ಟಿ ನಮಗೆ ಇವತ್ತು ಬೇಕಾ?
ಹಾಂ ರೀ. ಅಲ್ರಿ ಇಲ್ಲಿ ಮಠ ತಡೆದಿರಿ.
ಏ ನಮ್ಗೆ ತಡ್ಕೊಳಕ್ ಆಗುಲ್ಲ ಈಗ, ನಮಗೆ ತುದಿಗೆ ಬಂದತಿ ಈಗ.
ಹಾಂ ಹಂಗೆ ಹಂಗೆ ಬ್ಯಾಡ್ರಿ, ತುಳಿದು ಬರೋಲ್ರಿ.
ಯಪ್ಪ, ಕೈಯಾಗ ಕೊಳ್ಳಾಗತಿ ಬಂಗಾರ ನೋಡ್ರ, ಮನಿ ಒಂದ್ ಗಾಡಿ ಆಡ ಭಾಳ ಅದಾವ.
ಹ್ಞೂ ಆಯ್ತು ಬೈಲ್.
ಏನ್ರ ಒಂದ್ ಪ್ಲಾನ್ ಮಾಡ.
ಅಲ್ಲ ನನ್ನ ಕಡೆ ರೊಕ್ಕ ಇಸ್ಕೊಂಡ ನನಗೆ ಪುಷ್ ಹಿಡಿತಾವನು ಹಡಿಸಿ ಮಗ ಎಟ್ಟಿದಾನ
ಯಾಳ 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 ಎದ್ದ ಅವತ್ತಾಗ.
ಅವಾಜ್ ಹಾಕಕ್ ಬರ್ಲ ನೀನ.
ಹೇಳ ಯಪ್ಪ.
ನಾನು ಇವ್ ರೊಕ್ಕ ಕೊಡ್ಬೇಕು ನೀ ಇವತ್ತು.
ಇಲ್ರಿ ತಡ್ಕೋರಿ.
ಏ ಇವತ್ತು ಬೇಕಂದ್ರೆ ಬೇಕು ನನಗೆ.
ಅಲ್ಲ ನೀವು ತಡ್ಕೋರಿ ಗೌಡ್ರ. ಅಲ್ಲ ಆತ್ರೆ ಮತ್ತೀಗ ನೋಡ್ರಿ, ಪೀಕ್ ಬಂದ್ರೆ ನಿಮ್ಗೆ ಯಾ ಅವ್ನೇನು ಇಟ್ಕೋತೇವ್ರಿ.
ತಡ್ಕೊಂಡ್ ತಡ್ಕೊಂಡ್ ಏನೋ ಗೋರಿ ದುಡ್ಸಾವ್ ನೀ ನನಗೆ.
ಕೊಟ್ಟಿರಿ ಅನ್ಬಳಕೆ ನಿಮ್ಮದು ತಪ್ಪಲ್ಲ, ನಮ್ಮದು ತೊಗೊಂಬಂದದ್ದು ನಮ್ಮದು ತಪ್ಪಲ್ಲ.
ಐದು ವರ್ಷ ಆತ್ ನೀ ಇಸ್ಕೊಂಡಂಗ ಹತ್ರ.
ಯಪ್ಪ, ನಾಲ್ಕು ವರ್ಷ ಆತ.
ಐದು ವರ್ಷ
ನಾಲ್ಕು ಹಾಂ ನಾಲ್ಕು ವರ್ಷ ಆತ್ ನೀವು ಇಸ್ಕೊಂಡ.
ಅಲ್ಲಿ ಕೊಡ್ತೇವೆ ತಡ್ರಿ. ಪೀಕ್ ಎಲ್ಲಿ ಬಿಡ್ರಿ, ಅದಾವ
ಏನು ಬಂಗಾರ ಏನ ಬಂಗಾರದ ಎರಡು ಗಾಡಿ ಇಟ್ಟಿಯಲ್ಲ.
ಅದಾವ್ರಿ ಮತ್ತು
ನಾನು ತಲಿನ ಬೋಸಾತಿತ್ತು ನೀ ನಾನು ಮೂವತ್ತು ಸಾವಿರ ರೂಪಾಯಿ ಇಸ್ಕೊಂಡ್ ಕಾಸ.
ಇರವಲ್ರಿ ಆಟ ಸ್ವಲ್ಪ ತಡ್ಕೋರಿ ಆಟ. ಈಗ ಮಳೆ ಐತಿ, ಇದಾಗೈತಿ.
ಅವ್ನ ಮಕ ನೋಡ್ ಕೊಟ್ಟಿಲ್ಲ, ಅವ್ನ ಹೆಂಡತಿ ಮಕ ಕೊಡ್ ನೋಡ್ ಕೊಟ್ಟಿಲ್ಲ ಅಂತ ಹೇಳ.
ತಡಿ ತಡಿ ಏನೋ ಹೇಳತ್ತನ ಪಾಪ. ಹಾಂ ಏನ ಮುಂದ ನನ್ನ ರೊಕ್ಕ ಬೇಕು ಇವತ್ತು.
ಇಲ್ಲ ಎಲ್ಲಿ ಎಲ್ಲಿ ತಡ್ರಿ, ಅವನಿ ಇಲ್ಲಿ ಮಠ ತಡ್ದಿರಿ ನಾಲ್ಕು ವರ್ಷ.
ಹಾಂ ನಮಗೆ ತುದಿಗೆ ಬಂದೈತಿ, ಕೊಡ್ಬೇಕು ನಮಗೆ ಇವತ್ತು.
ಅಲ್ಲ ಕೊಡು ಮಠ ತಡ್ರಿ, ಇಲ್ಲಿ ಮಠ ತಡಿದ್ರಿ, ಇನ್ನೊಂದು ಮೂರು ತಿಂಗಳು ತಡ್ರಿಲ್ಲ.
ಹಾಂ ಮೂರು ತಿಂಗ್ಳದಾಗ ನಾ ಏನಾರ ಎಲ್ಲಾರು ಹೋದ್ನಿ ಅಂದ್ರ
ಎಲ್ಲಾರ ಅದಾರ ನಿಮ್ಮ ಅವ್ವ, ನಿಮ್ಮ ಅಕ್ಕ, ನಿಮ್ಮ ತಂಗಿ, ಹಾಂ ಅವ್ರ
ನಾನು ನಿನ್ನ ಮಾರಿ ನೋಡ್ಕೊಟ್ಟಿಲ್ಲ, ನಿನ್ನ ಹೆಂಡತಿ ಮಾರಿ ನೋಡ್ಕೊಟ್ಟಿನಿ. ನನಗೆ ಇವತ್ತು ಬೇಕಿದ್ದ, ಇವತ್ತು ಎಷ್ಟೊತ್ತಿದ್ರು ಬೇಕು ನನಗೆ.
ಇಲ್ರಿ ಅವ ಅವ ಈಗ ನಾನು ಅಂತೇಳಿ ಇದ್ರೆ ಅವ್ರ ಅಂತೇಳಿ ಬರ್ತಾವ. ಮತ್ತು ಆಕೆ ಏನು ಕೊಡ್ಬೇಕು?
ಹಾಂ ಬೇಕು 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 ಇವತ್ತು ಬೇಕು.
ಅಲ್ಲ ಆಕೆ ನನ್ನ ಅಂತೇಳಿ ಇದ್ರೆ ಆಕೆ ಅಂತೇಳಿ ಬರ್ತೈತೆ ದುಡ್ಡ.
ನಾ ಏನು ಮಾಡ್ಲಿ ಅದಕ್ಕೆ? ನನಗೆ ಒಟ್ಟೆ ನೀ ಇಸ್ಕೊಂಡುಗಿಲ್ಲ ಕೈ ಕಾಲು ಬಿದ್ದ ಕಾಸು ಯಪ್ಪ ಕೊಡ್ರಿ, ಇನ್ನೊಂದು ಎರಡು ತಿಂಗಳು ಬಿಟ್ಟು ಕೊಡ್ತೀನಿ ಕೊಡ್ರಿ ಅಂತ.
ನೋಡ್ ನೋಡ್ರಿ ಗೌಡ್ರ,
ಸೀರಿಯಸ್ ಇರ.
ಹಾಂ ಹಾಂ ನನಗೆ ಇವತ್ತು ಬೇಕಾ, ಇವತ್ತು ಬೇಕು ನನಗೆ.
ತಡ್ಕೊ ತಡ್ಕೊರಿ. ಮತ್ತೆ ಏನು ಮಾಡೋಣ ಈಗ ಇಲ್ಲದಿದ್ರೆ?
ತಡ್ಕೊಂಡು ತಡ್ಕೊಂಡು ಒಳಗೆ ಇಲ್ಲಿ ಬಂದದ, ತಡ್ಕೊಂಡು ತಡ್ಕೊಂಡ
ಬರ್ಲಿ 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 ತಡ್ರಿ, ಬರ್ಲಿ ತಡ್ರಿ, ಬರ್ಲಿ ತಡ್ರಿ. ಮತ್ತೆ ಎಲ್ಲರಿಗೆ ಹಂಗೆ ಬಂದೈತಿ. ಮಳೆಗಾಲ ಇದಕ್ಕೆ ಪೀಕ ಮಳೆಗಾಲ ಹೋಗಿತ್ತು ಈಗ, ಮತ್ತೆ ಹೊಳ್ಳಿ ಮಳೆ ಐತಿ, ಹೆಸರು ಬಾದ ತಂಗಾರ ಹೆಸರು ಮಾಡಿ ಬರ್ತಿತ್ತು ಒಂದು ಎರಡು ಮೂರು ಲಕ್ಷ ರೂಪಾಯಿದ್ದ
ನಾ ಏನು ಮಾಡ್ಲಿ ಅದಕ್ಕೆ? ನಾನು ಮೂವತ್ತು ಸಾವಿರ ರೂಪಾಯಿ ಇಸ್ಕೊಂಡ್ರಲ್ಲ, ಮೂವತ್ತು ಸಾವಿರ ರೂಪಾಯಿ ಟನ್ ಟನ್ ಅಂತ ಕೊಟ್ಬಿಡ್ರಿ ನಾನು.
ಹಾಕಿಸಿ ಇನ್ನು ಕೊಡ್ಬೇಕಂದ್ರಾಗಂದ್ರೆ ಮಳೆ ಹಿತ್ತಿದ್ದು ಏನು ಮಾಡ್ರು?
ಹೆಂಡತಿ ಕರ್ಸ.
ನೀನು ಹೆಂಡತಿ ಕರೀನಿ, ನಿನಗೆ ಬೇಡ ಇಲ್ಲ ಬೈಕ್ ನಿಂತು ಬಿಡ್ತೀನಿ ಬಾಯಲ್ಲಿ ಮತ್ತೆ ಏನೇನೇನು.
ಇಲ್ಲ ಬಿಡ್ರಿ, ಒಳಗೆ ಅದಾರ ಅವ್ರು, ಏನು ಮಾಡ್ಬೇಕ್ರಿ ಪಾಪ.
ಏ ನನಗೆ ಇವತ್ತು ಎಷ್ಟೊತ್ತಿದ್ರು ಬೇಕು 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 ಬೇಕು.
ಏ ತಡ್ರಿ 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 ಗೌಡ್ರ ತಡ್ರಿ, ನೀವ ಕರೀರಿಪ್ಪ ಯಪ್ಪ.
ನೀ ಹೆಚ್ಚಿಗೆ ಮಾತಾಡ್ಬೇಡ, ನೀನು ಹೆಂಡ್ತಿನಾರ ಕರಿ ಇವತ್ತು ಬೇಕು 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 ಬೇಕು.
ಏ ನೀವ ಕರೀರಿ, ನಾವು ಏನು ಮಾಡ್ಬೇಕು ನಮಗೂ.
ಓ ಅಮ್ಮಾರ, ಬರ್ರಿ ಇಲ್ಲಿ. ಅಮ್ಮಾರ ಬರ್ರಿ, ಅಮ್ಮಾರ ಇದ್ರ ರೊಕ್ಕ ಒಳಗ ಬಂದ್ರ ಅವ್ರು ಬರ್ತೀರಿ, ಅವ್ರು ಬರ್ರಿ.
ಒಂದೆರಡು ನೈಂಟಿ ಹಾಕೊಂಡ್ ಬರ್ತಾನ ಅಂತ ಅಂದಿದ್ದೆಲ್ಲ. ಹಾಂ
ಆತ
ಬರ್ರಿ ಅಮ್ಮಾರ, ಬರ್ರಿ ಬರ್ರಿ ಅಮ್ಮ, ಬರ್ರಿ
ಬರ್ರಿ ಬರ್ರಿ ಬರ್ರಿ, ಜ್ಯೂಸ್ ಕುಡಿಯಾಕ ಬರ್ರಿ.
ಬರ್ರಿ ಇಲ್ಲಿ ಬರ್ರಿ.
ಹಾಂ ರೀ.
ಅಲ್ರಿ ಅಮ್ಮಾರ, ಅದು ರೊಕ್ಕ ಕೊಟ್ಟಿತ್ತಲ್ರಿ ಅವ್ರು, ಅದು ರೊಕ್ಕ ಇಸ್ಕೊಳಕ್ ಬಂದೀವ್ರಿ.
ಈ
ಹಾಂ
ಅಜ್ಜ
ಬರ್ರಿಪ್ಪ ಇಲ್ಲಿ.
ಅಜ್ಜ ಕೊಟ್ಟಿದ್ದು ನಮ್ಗೆ ಗುರ್ತಿಲ್ಲ, ನಮ್ನ ಕೇಳಿ ಕೊಟ್ಟಿಲ್ಲ ಅವನಂತೇಳಿ ಸೂರಿ.
ನಿನ್ನ ಗಂಡ ಕೊಟ್ಟೇನ್ ಬೇ. ಹಾಂ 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 ಈ ಕ್ಯಾಟ್ ನಾಟಕ ಮಾಡ್ತಾವ.
ಸುಂದರ್ ಅಮ್ಮಾರ ಆಯ್ತಲ್ರಿ, ನಿಮ್ಗೆ ಗೊತ್ತಿಲ್ಲಲ್ರಿ ಅದರ ಬರ್ರಿ ಇಲ್ಲ ಒಂದ್ ನಿಮಿಷ.
ಬಾಯ್ ಬಾಯ್ ಸೈಡ್ ಹೋಗ್ಯಾನು.
ಮತ್ತೆ
ಆಯ್ತು ರೀ ಅಮ್ಮಾರ, ನೀವು ಬರ್ರಿ, ನೀವು ಒಳಗ್ ಹೋಗ್ರಿ, ಒಳಗ್ ಹೋಗ್ರಿ. ಏನ್ರಿ ಅಜ್ಜಾರ, ಹಾಂ ಅವಾಗ ನಿಮ್ಮ ಹೆಂಡ್ರು ಇದ್ರಿಲ್ಲ,
ಹಾಂ
ಇದ್ರ ಈಗ
ಇಂಥ ಮೋಸ ಮಾಡ್ತೀರಿ? ಇಲ್ಲ ಇಲ್ರಿ ಇದು ಹಾಂ ಏ
ನೀವೇನೋ ನಾಟಕ ನಡೆಸಿ ತಡಿ ನೀನ್ ನಿನ್ನೇನ. ಹಾಂ
ಕೊಟ್ಟಾರಂತೇಳಿ ಕೇಳ್ತಾರೆ ಅವರು.
ಇಲ್ಲ ನೋಡ್ರಿ ಅಜ್ಜಾರ, ನಮಗೆ ನಮಗೆ ಅದೆಲ್ಲ ಬೇಕಾಗಿಲ್ರಿ.
ಅವ್ರ ಮುಂದೆ ಹೇಳಿಲ್ರಿ ನಾನು.
ನಮಗೆ ರೊಕ್ಕ ಬೇಕು ಇವತ್ತು, ಮನಿ ಸಾಮಾನೆಲ್ಲ ಹೊರಗೋಗಿತ್ತು ನೋಡಿ ಇವತ್ತು.
ಯಪ್ಪ ಒಂದ್ ಕೆಲಸ ಮಾಡು, ಗಾಡಿ ತೆಗಿಲಿ ಅಲ್ಲ, ಆಡ್ ಮರಿ ಏನೋ ಐತಿ ಎಲ್ಲ ತಗೊಂಡ್ ಜಾಗ ಖಾಲಿ ಮಾಡೋಣ.
ಹಾಂ ಗಾಡಿ ಅದಾವಲ್ಲ ನಾನು ಬಂಗಾರ ಗಾಡಿ. ಹಾಂ ಹಾಂ ಜಾಗ ಕ್ಲೀನ್ ಮೇಡಮ್.
ನೀನು ರೊಕ್ಕ ಕೊಟ್ಟು ಇವನ್ನೆಲ್ಲ ನಿನ್ನ ಸಾಮಾನು ಒಯ್.
ಹಾಂ ವಾಚ್ ವಾಚ್ ತೆಗಿ, ವಾಚ್ ವಾಚ ಉಂಗ್ರ
ತೆಗಿ.
ತೆಗೀರಿ ಅಲ್ರಿ,
ಏ ತೆಗೀರಿ ಅಜ್ಜಾರ, ತೆಗೀರಿ ತೆಗೀರಿ ಇವನ್ನೆಲ್ಲ.
ತೆಗಿ ತೆಗಿ. ಉಂಗ್ರನ ಬರವಲ್ತಲ್ಲ ಇದ. ಏ ತೆಗಿ.
ಯಾಕೆ ಬರತ್ತಿಲ್ಲ?
ನಿಂದಿರಿಯಪ್ಪ. ಏ ಯಪ್ಪ,
ಏ ನಮಗೆ ಪೇಷನ್ಸ್ ಇಲ್ರಪ್ಪ, ಇಲ್ಲ ಅಂದ್ರೆ ಹೊಡೆದ್ಬಿಡ್ತೀವಿ ನೋಡ್ರಿ ನಾವು. ಇಲ್ಲ ನಾವು ರೌಡಿಗಳಿದೀವಿ.
ತಕೊಡ್ ತಕೊಡ್
ಬಿಡ್ರಿ, ಅದು ವಾಚ್ ಐತಿ ಪಾಪ ಹಾಕೋಲಿ ಉಂಗ್ರ ಪಂಗ್ರ ಎಲ್ಲ ಬಿತ್ತು.
ಆಕಿನೇನು ನೋಡ್ತಿ ಇಲ್ಲಿ ತಕೋ ಇದನ್ನ ವಾಚ್ ಅದು.
ಕೊಡ್ತೈತಿ ಬಿಡ್ರಪ್ಪ, ಎಷ್ಟಾದೈತಿ?
ನನ್ನ ತೆಗಿ ಯಪ್ಪ, ವಾಚ ತೆಗೆದ್ರೆ ಅದು ಬರತ್ತಿಲ್ಲ. ಯಮ್ಮ ನೀವು ಒಂದಿಟ್ಟು ಸುಮ್ಮಿರ್ ಬನ್ನಿ.
ಅದಕ್ಕೆ ನಿನಗೆ ದಿನ ಎಕ್ಸಸೈಸ್ ಮಾಡ ಅನ್ನೋದ.
ಬರೋದಿಲ್ಲ ಬಿಡ್ರಿ ಅದು.
ನೋಡಿ ಹೆಂಗೆ ಹಾಕೊಂಡ ನೀವು ಮುದುಕ, ಭಾರಿ ಚಾಲಕ ಅದಾನ ಯಪ್ಪ, ನಿನಕಿಂತ ಚಾಲಕ ಅದ ನೋಡವ.
ಬಾರಿ ಚಲೋಕದನವ. ಹ್ಞೂ ನೋಡೋಣ, ನಾನು ಬಡವ್ ಮಾಡತ್ತನ ಇಲ್ಲೇ ಸೌಕಾರ ಸೌಕಾರ ಅಂತ.
ಯಪ್ಪ ಇದು ಇದು ಡೂಪ್ಲಿಕೇಟ್ ಇದು ಬಿಡದ.
ಹೌದಾ? ಹಾಂ ವಾಚ್ ತಕೋ, ದೊಡ್ಡದೈತೆ ನನ್ನ ಕೈಯಾಗ.
ಬರಬ್ಬರ ಗಾಡಿ ಚಾವಿ ಗಾಡಿ ಚಾವಿ ಗಾಡಿ ಚಾವಿ ಕೊಡು. ಗಾಡಿ ಚಾವಿ ಯಪ್ಪ ಅದಾವಿಲ್ಲ, ಚಾವಿ ಖಾಲಿ. ಹಾ, ಗಾಡಿ ಚಾವಿ ಕೊಡು.
ಆಡೈತಿದ
ಹಾಂ ಆಡ. ಅದು ಒಂದು ಲಕ್ಷ ರೂಪಾಯಿ ಬೈಕ್, ಅದೊಂದು ಯಾ ಇಪ್ಪತ್ತು ಸಾವಿರ ರೂಪಾಯಿ ಬೈಕ್. ಹಾಂ ಎಷ್ಟು ನಿನ್ನ ಅವ್ನು ಎಲ್ಲೆಲ್ಲಿ ಬಳಸ್ತೀಯ?
ಇದು ಕೆಟ್ಟ ಅನ್ಕೊಂಡಿ ನೀನು. ತಪ್ಪಾತ್ಯಪ್ಪ.
ಹಾಂ ಮೊದಲೇ ಬಂಗಾರದವು.
ಇದೇನ ಒಂದ್ ಲಕ್ಷ ರೂಪಾಯಿ ಇದ್ರಬೇಕಪ್ಪ ಇದು, ಮೂವತ್ತು ಸಾವಿರ ರೂಪಾಯಿ ಒಂದ್ ಲಕ್ಷ ಬಕ್ರ ಹಾಕಿವಿ.
ಹಾಂ ಆ ಡಿಚ್ಚಕ್ ಡಿಚ್ಚಕ್ ಡಿಚ್ಚಕ್
ಯಾಕಪ್ಪ
ಎದಕ್ಕೆ ಹೊಡಿತೀಯ? ನಾನು ನಿನ್ನ ಮಗ ಏನ?
ಯಪ್ಪ ಬಾ ಪಟ್ನ ಆಡ ಉಚ್ಕೊಂಡು ಬಾ.
ಗಾಡಿ
ಅಲ್ರಿ ಅಲ್ಲ, ಇವ ಅವ ಹೆಚ್ಚಾಕವ್ರಿ ನಿಮಗೆ ಕೊಟ್ಟು. ಅಲ್ಲ
ಸುಮ್ ಮುಗುಳಿ ಮುಚ್ಚ ಸುಮ್ ಕೊಡ್ರಿ.
ನಿನಗ ನಿನಗೇನು ನಿನಗ ಇವೆಲ್ಲ ಬೇಕಂತಂದ್ರ ನೀ ರೊಕ್ಕ ತಂದು ವಾಪಸ್ಸು ಇವನ್ನೆಲ್ಲ ತಗೊಂಡ್ ಹೋಗು.
ಹಾಂ ಹಾಂ ಇವನು ಎಲ್ಲ ತಗೊಂಡು ಗಾಡಿ ಬಿಟ್ಟು ಹೊಂಟೀನಿ ಮತ್ತ ಮೊದ್ಲೇ.
ಅಲ್ಲಿ ಮಟ ಅಲ್ಲಿ
ಅಲ್ರಿ, ಈ ಎರಡೂವರೆ ಲಕ್ಷ ರೂಪಾಯಿ ಕಿಮ್ಮತ್ತಿನ ಸಾಮಾನು ನಿಮ್ಮದು ಬರೀ ಇಪ್ಪತ್ತು ಸಾವಿರ ನೀವು ಒಟ್ಟ ಕೊಟ್ರಿ.
ಮೂವತ್ತು ಸಾವಿರ ಮೂವತ್ತು ಸಾವಿರ
ಮೂವತ್ತು ಸಾವಿರ ಮೂವತ್ತು ಸಾವಿರ.
ಮೂವತ್ತು ಸಾವಿರ
ಹಾಂ ಐದು ವರ್ಷದ ಬಡ್ಡಿ ಆದ್ರ ಮತ್ತೆ ಎಟ್ಟು ಹಾಕದ? ಹಾಂ ನಮಗೆ ಬೇಕೀಗ ರಗತ್ತೆಲ್ಲ ಕುದ್ ಕುದ್ದು ಕೆಳಗೆ ಬೀಳತ್ತಾವ.
ಯಪ್ಪ.
ಇಲ್ಲ ನೋಡ್ರಿ ಅಜ್ಜ, ನೀನು ಸುಮ್ಮಿರಪ್ಪ ಅಜ್ಜಾರ.
ಹಾಂ
ಇಲ್ಲಿ ನೋಡ್ರಿ ನಮ್ಮಪ್ಪ ಹಂಗದ ರೀ, ನಾವಿವೆಲ್ಲ
ನೀನು ನಾನು ಬೇಕಂತಂದಿದ್ದೆಲ್ಲ ಹತ್ತು ಸಾವಿರ ರೂಪಾಯಿ. ಬಾ ಇಲ್ಲಿ, ಬೇಡ ಬಾ ಇಲ್ಲಿ. ನಿಂತಾನ ಮಗ ಬೋಸಡಿ ಮಗ.
ಅಜ್ಜ ಕೊಡಜ್ಜ.
ಹಾಂ ಏನಪ್ಪ ಎರಡೂವರೆ ಲಕ್ಷ ರೂಪಾಯಿ ಮಾಲು ತೊಗೊಂಡಾನ.
ಅಜ್ಜಾರ ನಮ್ಗೆ
ಎರಡೂವರೆ ಲಕ್ಷ ರೂಪಾಯಿ ನಮ್ಮ ಮೂವತ್ತು ಸಾವಿರ ರೂಪಾಯಿ ಸೇರ್ರ ಐದು ವರ್ಷದ ಬಡ್ಡಿ ಎಷ್ಟು ಹಾಕತ್ ಹೇಳು?
ಬರ್ರಿ, ಆಡಾಡ್ ತೊಗೊಂಡ್ ಹೋಗ್ಬಿಡ್ತೇವ್ರಿ.
ಹಾಂ ಆಡ ತೊಗೊಂಡು ಹೋಗಿ ನಡಿ.
ನಿಮಗೆ ಏನಾರ ಇವೆಲ್ಲ ಬೇಕಂತಂದ್ರೆ ನೀವು ವಾಪಸ್ ನಮ್ಗೆ ಮೂವತ್ತು ಸಾವಿರ ರೂಪಾಯಿ ಕೊಡ್ರಿ, ನಿಮ್ಮೆಲ್ಲ ತೊಗೊಂಡ್ ಹೋಗ್ರಿ.
ಹಾಂ ನಿಮ್ಮೆಲ್ಲ ತೊಗೊಂಡೋರಿ, ನಾವೇನು ಎಲ್ಲೋ ಜಾಪನ್ ಮಾಡ್ತೀವಿ ತೋ ನಾವು. ಹಾಂ
ಏ ಯಪ್ಪ, ಬಿಚ್ಚಿನಿ ಅಡ ಬಾ.
ಹಾಂ ಹಾಂ ಬಿಚ್ಚ ಯಾಕೆ?
ಬಾರೋಲ ಕರಿ, ಆ ಕಡೆ ಹೋಗ ಹೊಡಿ. ಹಾ ಬಾ.
ಯವ್ವ ಯವ್ವ ಯವ್ವ.
ಏನು ಏನು ಒಯ್ಯಂಗಿಲ್ಲ ನಡಿ, ಸುಮ್ಮನೆ ಸೀರಿಯಸ್ ಇರಪ್ಪ ಈಗರ.
ಹಾಂ ಆಯ್ತು ಆಯ್ತು, ನಡೆ ನಡೆ ನಡೆ.
ಏ ಇಲ್ಲಿ ನೋಡ್ರಿ ಅಜ್ಜಾರ ಅಮ್ಮಾರ, ನಮ್ಮ ರೊಕ್ಕ ವಾಪಸ್ ಕೊಟ್ಟ ನೀವು ಆಡಾನು ತಗೊಂಡ್ ಹೋಗ್ರಿ, ಎಲ್ಲಾನು ತಗೊಂಡ್
ಹಾಂ
ಏ ನೋಡ್ರಿ, ಬೇಡ, ಇದನ್ನ ಆಡಾರ ಬಿಟ್ಟು ಹೋರಿ.
ಹೋಗ್ರಿ.
ಆಡ ತಗೊಂಡ್ ಹೋಗಿ ಏನ್ ಮಾಡಾಕ?
ಮತ್ತು ಸುಮ್ಮ ಅದನ್ನು ಕಟ್ಟಿ ಅಲ್ಲಿ ಉಪವಾಸ ವನವಾಸ ಬೀಳ್ತೈತೆ, ನೀವು ತಂದು ಹಾಕಕ್ಕೆ ಆಗೋಲ್ಲ.
ನಮ್ಗ ನಮ್ದು
ನಾವೆಲ್ಲ ಬಂಗಾರ ತಿನ್ನಿಸ್ತೇವ್ ತೋರಿ ನಾವು ಅದಕ್ಕೆ.
ನೀವು ಬಂಗಾರ ತಿನ್ನಿಸಲ್ರಕ್ಕ, ನಿಮ್ಮ ರೊಕ್ಕ ಕೊಡ್ತೇವಿ ನಾವು ಮಾಡ.
ನಿಮ್ ಜೋಡಿ ಮಾತಾಡಂಗಿಲ್ಲ.
ಆಗುಲ್ರಿ. ಹ್ಞೂ ನಡಿ.
ಏ ನಿಮ್ಗ ಬೇಕಂದ್ರ ರೊಕ್ಕ ಕೊಡ್ತೀವಿ.
ಗೌಡ್ರ ಮಾಡ್ತೀರಿ ಅದನ್ನು? ಬಂಗಾರ ಸಾಮಾನು ಎರಡೂವರೆ ಲಕ್ಷ ರೂಪಾಯಿ ತೊಗೊಂಡ್ರೆ ವಾಚ, ಹಾಂ ಉಂಗುರ, ಇನ್ನು ಇನ್ನೂ ಏನು ಬೇಕಾಗಿತ್ತು ನಿಮ್ಗೆ?
ಹ್ಞೂ ನೀನ ಏನಾರು ನನಗೆ ಕೊಟ್ಟಿದ್ದೆ ಅಂದ್ರೆ ನೀನು ಹಿಂಗ ಮಾಡ್ತಿದ್ದಿಲ್ಲ ನನಗ.
ಏ ಹಂಗೆ ಮಾಡಬೇಡ್ರಿ. ಅದು ಹೆಸರು ಹಿಂಗೆ ಕಟಾ ಮಿಷಿನ್ ಹೊಡೆದ ಒಂದು ಭಾಳ ಅಂದ್ರೆ ಒಂದು ತಿಂಗಳು ಒಪ್ಪತ್ತ
ಇಲ್ಲ ಇಲ್ಲ ಇಲ್ಲ, ದೋ ದೋಸ್ತ ಆಗಿರೋಣ. ನೀನು ಯಾರಿಗಾರ ಸಾಲ ಕೊಟ್ಟೆ ಅಂದ್ರೆ ಕೊಡ್ಲಿಲ್ಲ ಅಂದ್ರೆ ನಾನು ಫೋನ್ ಹಚ್ಚು, ನಾ ಬರ್ತೀನಿ, ನಾ ಎಷ್ಟು ಕೊಡಿಸ್ತೀನಿ. ನೆತ್ತಾಕ ಅಲ್ಮಾರಿ ಇಡ್ತೀನಿ ಕೊಡ್ಲಿಕ್ಕಂದ್ರೆ ಅವ್ರಿಗೆ.
ಏನು?
ಹಾಂ ನಡಿ, ನೀ ನಡಿ, ಮನೆ ನಡಿ, ನಾ ಹೊಕ್ಕಿನಿ. ನಡಿ ನಡಿ.